IPL ಹರಾಜಿನಲ್ಲಿ ಆರ್ಸಿಬಿ ತಂಡ ಬರೋಬ್ಬರಿ 19 ಆಟಗಾರರನ್ನ ಖರೀದಿ ಮಾಡಿದೆ. ಈ ಮೂಲಕ ಮುಂದಿನ ಸೀಸನ್ಗೆ 22 ಆಟಗಾರರ ಬಲಿಷ್ಠ ತಂಡವನ್ನ ರೂಪಿಸಿದೆ. ಆದ್ರೂ ಆರ್ಸಿಬಿ ತಂಡದ ನಾಯಕ ಯಾರು ಅನ್ನೋದು ಇನ್ನೂ ಪ್ರಶ್ನೆಯಾಗೇ ಇದೆ. ಹಾಗಾದ್ರೆ ಮತ್ತೆ ಕೊಹ್ಲಿನೇ ನಾಯಕರಾಗ್ತಾರಾ? ಬನ್ನಿ ನೋಡೋಣ. ಆರ್ಸಿಬಿ ತಂಡಕ್ಕೆ ಮತ್ತೆ ಕೊಹ್ಲಿನೇ ನಾಯಕ ಆಗ್ತಾರಾ? ಸ್ಟಾರ್ ಬ್ಯಾಟರ್ Virat Kohli ಅವರನ್ನ ಮುಂಬರುವ ಐಪಿಎಲ್ ಆವೃತ್ತಿಗೆ Royal Challengers Bengaluru 21 ಕೋಟಿ ರೂಪಾಯಿಗೆ ಉಳಿಸಿಕೊಂಡಿದೆ. 2008ರಿಂದ 2025ರವರೆಗೆ ಐಪಿಎಲ್ನಲ್ಲಿ ಒಂದೇ ತಂಡದ ಪರ ಕಾಣಿಸಿಕೊಳ್ಳಲಿರುವ ವಿಶ್ವದ ಏಕೈಕ ಆಟಗಾರ ಎಂಬ ಹೆಗ್ಗಳಿಕೆಗೆ ಕೊಹ್ಲಿ ಪಾತ್ರವಾಗಿದ್ದಾರೆ. ತಾನು 3 ವರ್ಷಗಳ ಕಾಲ ಆಡಿದರೆ ಐಪಿಎಲ್ನಲ್ಲಿ 20 ವರ್ಷಗಳ ಕಾಲ ಒಂದೇ ತಂಡದಲ್ಲಿ ಆಡಿದ ಅಪರೂಪದ ದಾಖಲೆ ನಿರ್ಮಿಸಲಿದ್ದಾರೆ. 19 ಆಟಗಾರರ ಖರೀದಿ, ಕ್ಯಾಪ್ಟನ್ ಪಟ್ಟ ಯಾರಿಗೆ? ಈ ಬಾರಿ ಹರಾಜಿನಲ್ಲಿ ಆರ್ಸಿಬಿ ಬರೋಬ್ಬರಿ 19 ಆಟಗಾರರನ್ನ ಖರೀದಿ ಮಾಡಿದೆ. ಆರ್ಸಿಬಿ ಈ ಮೂಲಕ ಮುಂದಿನ ಸೀಸನ್ಗೆ 22 ಆಟಗಾರರ ಬಲಿಷ್ಠ ತಂಡ ರೂಪಿಸಿದೆ. ಆದರೀಗ ಆರ್ಸಿಬಿ ತಂಡವನ್ನ ಯಾರು ಮುನ್ನಡೆಸಲಿದ್ದಾರೆ ಅನ್ನೋದೇ ಪ್ರಶ್ನೆ. ಸದ್ಯ ಎಲ್ಲರ ಈ ಪ್ರಶ್ನೆಗೆ ಆರ್ಸಿಬಿ ತಂಡದಿಂದ ಕೇಳಿ ಬರ್ತಾ ಇರುವ ಏಕೈಕ ಉತ್ತರ Virat Kohli. ಮುಂದಿನ ಸೀಸನ್ನಲ್ಲಿ Royal Challengers Bengaluru ತಂಡವನ್ನ ವಿರಾಟ್ ಕೊಹ್ಲಿನೇ ಮುನ್ನಡೆಸ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದಿದೆ. ಆರ್ಸಿಬಿ ಫ್ರಾಂಚೈಸಿ ಹೇಳಿದ್ದೇನು? ಆರ್ಸಿಬಿ ತಂಡಕ್ಕೆ ಮುಂದೆ ಕೊಹ್ಲಿನೇ ನಾಯಕರಾಗ್ತಾರಾ? ಇದೇ ಪ್ರಶ್ನೆಗೆ ಹರಾಜಿಗೂ ಮುನ್ನ ಆರ್ಸಿಬಿ ಕ್ರಿಕೆಟ್ ನಿರ್ದೇಶಕ ಮೋ ಬೋಬಾಟ್ ಅವರು ಈ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. ಫಾಫ್ ಡುಪ್ಲೆಸಿಸ್ ಅವರನ್ನ ಬಿಡುಗಡೆ ಮಾಡಿದ್ದರೂ ಕೊಹ್ಲಿ ಅವರನ್ನ ನಾಯಕನನ್ನಾಗಿ ಮಾಡುವ ಬಗ್ಗೆ ಇನ್ನೂ ನಿರ್ಧರಿಸಲಾಗಿಲ್ಲ ಎಂದಿದ್ದರು. ಆದ್ರೀಗ ಹರಾಜಿನಲ್ಲಿ ಆರ್ಸಿಬಿ ತಂಡದ ನಾಯಕನ ಸಾಮರ್ಥ್ಯವಿರುವ ಆಟಗಾರನ ಖರೀದಿ ಮಾಡಿಲ್ಲ. ಹೀಗಾಗಿ ಆರ್ಸಿಬಿ ತಂಡದ ನಾಯಕ ಯಾರಾಗಲಿದ್ದಾರೆ ಅನ್ನೋದರ ಬಗ್ಗೆ ಇನ್ನೂ ಚರ್ಚೆ ನಡೀತಾ ಇದೆ. ಕೆಲ ವರದಿಗಳ ಪ್ರಕಾರ Virat Kohli ಮತ್ತೆ RCB captain ಆಗುವ ಸಾಧ್ಯತೆ ಇದೆ. ಇಷ್ಟೇ ಅಲ್ಲ, ಅಭಿಮಾನಿಗಳು ಕೂಡಲೇ ಕೊಹ್ಲಿಯನ್ನ ಕ್ಯಾಪ್ಟನ್ ಮಾಡಿ ಅಂತ ಒತ್ತಡ ಹಾಕ್ತಾ ಇದ್ದಾರೆ. Rajesh, sports bureau, TV9.